ಬುದ್ಧಿವಂತರು ಏನು ಮಾಡ್ತಾರೆ, ಮಾತಾಡೋದಕ್ಕೆ ಮೊದಲು ಯೋಚನೆ ಮಾಡ್ತಾರೆ. ಮೂರ್ಖರು ಏನು ಮಾತಾಡ್ತಾರೆ, ಏನು ಮಾಡ್ತಾರೆ ಅಂದರೆ ಮಾತಾಡಿದ ಮೇಲೆ ಯೋಚನೆ ಮಾಡ್ತಾರೆ. ಇದೇ ಬುದ್ಧಿವಂತರಿಗೂ ಮೂರ್ಖರಿಗೂ ಇರತಕ್ಕಂಥ ವ್ಯತ್ಯಾಸ. ಜ್ಞಾನಿಗಳು ಅಜ್ಞಾನಿಗಳು ಯಾರು? ಜ್ಞಾನಿಗಳೆಂದರೆ ಮಾಡಿದಂಥ ತಪ್ಪನ್ನು ಒಪ್ಪಿಕೊಂಡು ತಿದ್ದುಕೊಳ್ಳುವವರು ಜ್ಞಾನಿಗಳು. ಅದೇ ಮಾಡಿದಂಥ ತಪ್ಪನ್ನು ಸಮರ್ಥಿಸಿಕೊಳ್ಳುವವರು ಅಜ್ಞಾನಿಗಳು. ಸೊ ಅದರಿಂದ ನಾವು ಜ್ಞಾನಿಗಳಾಗಬೇಕು, ಅಜ್ಞಾನಿಗಳಾಗಬಾರ್ದು. ಅದು ಬಹಳ ಮುಖ್ಯ. ಅಂದರೆ ನಮ್ಮ ಮಾತುಗಳು ಮುಳ್ಳಿನಂತೆ ಇರ್ಬೋದು, ಮಾತುಗಳು ಮುಳ್ಳಿನಂತೆಯೇ ಇರ್ಬೋದು, ಆದರೆ ಅದು ಗಡಿಯಾರದ ಮುಳ್ಳಿನಂತಿರಬೇಕು. ಯಾಕೆ ಅಂದರೆ ಅದು ಎಚ್ಚರಿಸುತ್ತೆ. ಗಡಿಯಾರದ ಮುಳ್ಳಿನಂತೆ ಇದ್ದು ನಮ್ಮನ್ನು ಎಚ್ಚರಿಸುತ್ತೆ, ಆದರೆ ಚುಚ್ಚುವ ಮುಳ್ಳಾಗಬಾರದು ಮಾತು ಅಂತ ಹೇಳ್ತೇವೆ. ಅದರಿಂದ ಇವತ್ತು ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ಕಲಿಸ್ಲಿಕ್ಕೇ ಒಂದು ಕೋರ್ಸ್ ಮಾಡಬೇಕಾಗಿದೆ ಇವತ್ತು. ಗೊತ್ತಿ ಸುಮಾರು ಜನರಿಗೆ ಏನು ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಏನು ಗೊತ್ತಿಲ್ಲ. ನೋಡಿ, ನೀವು ಹೆಚ್ಚು ಅತಿಯಾಗಿ ಮಾತಾಡಿದರೆ, ಅಹಂಕಾರದಿಂದ ಮಾತಾಡಿದರೆ ಸ್ನೇಹಿತರನ್ನು ಕಳ್ಕೊತೀವಿ, ಅತಿಯಾಗಿ ಮಾತಾಡಿದರೆ ನೀವು ಕೆಲಸ ಕಳ್ಕೊತೀವಿ, ಮತ್ತು ಅವಶ್ಯಕತೆ ಇಲ್ಲದೇ ಮಾತಾಡಿದರೆ ಸಂಬಂಧವನ್ನು ಕಳ್ಕೊತೀವಿ, ಅಹಂಕಾರದಿಂದ ಮಾತಾಡಿದರೆ ಸ್ನೇಹಿತರನ್ನು ಕಳ್ತೀವಿ. ಆದರೆ ಪ್ರೀತಿಯಿಂದ ಮಾತಾಡಿದರೆ ಇಡೀ ಸಮಾಜವನ್ನು ನಾವು ಆಕರ್ಷಣೆ ಮಾಡ್ಬೋದು. ಅದರಿಂದ ನಾವು ಹೇಳ್ತೀವಿ, ನಿಮ್ಮ ಕಣ್ಣು, ನಿಮ್ಮ ಭಾವನೆ ಬಹಳ ಮುಖ್ಯ. ನಿಮ್ಮ ಕಣ್ಣು ಚೆನ್ನಾಗಿದ್ದರೆ ನೀವು ಪ್ರಪಂಚವನ್ನು ಆನಂದಿಸ್ಬೋದು, ಆದರೆ ನಿಮ್ಮ ನಾಲಿಗೆ ಚೆನ್ನಾಗಿದ್ದರೆ ಪ್ರಪಂಚ ನಿಮ್ಮನ್ನು ಪ್ರೀತಿಸುತ್ತೆ. ಅದರಿಂದ ನಾಲಿಗೆಯ ನಿಯಂತ್ರಣ ಇಟ್ಕೊಂಡ್ರೆ ಸಂತೋಷ ಸಾಮಾನ್ಯವಾಗಿ ಬರುತ್ತೆ. ನಮ್ಮ ಜನ ಏನು ಮಾಡ್ತಾ ಇದ್ದಾರೆ, ಬೇರೆಯವರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಮಾ ಹೇಳ್ತಾ ಇರೋದು ಬೇರೆಯವರ ಜೊತೆ ಮಾತಾಡಬೇಕು, ಬೇರೆಯವರ ಜೊತೆ ಮಾತಾಡಬೇಕು. ಆ ಬೇರೆಯವರ ಜೊತೆ ಮಾತಾಡುವಾಗ ಬೇರೊಬ್ಬರ ಬಗ್ಗೆ ಮಾತಾಡಬಾರ್ದು. ಆಗ ಬಹಳ ಮುಖ್ಯವಾದದ್ದು. ಈಗಾಗಲೇ ಸುಮಾರು ನಾನು ಕಾಲ ತೆಗೆದುಕೊಂಡಿದ್ದೇನೆ. ಇವತ್ತು ಮನುಷ್ಯ, ನಾವು ಕಲ್ಲನ್ನು ಒಂದು ಕೆತ್ತನೆಯಾಗಿ ಒಂದು ಶಿಲೆಯನ್ನು ಮಾಡ್ತಾನೆ ಮನುಷ್ಯ. ಆದರೆ ಬದುಕಿನುದ್ದಕ್ಕೂ ಕೆತ್ತಿದರೂ ಕೂಡ ಶಿಲೆಯಾಗದ ವಸ್ತು ಅಂದರೆ ಮನುಷ್ಯನೇ. ಎಷ್ಟೋ ಸರಿ ಬದುಕಿನುದ್ದಕ್ಕೂ ಕೆತ್ತಿದರೂ ಶಿಲೆಯಾಗದ ಮನುಷ್ಯ ಅಂದರೆ ಕಲ್ಲು ಅಂದರೆ ಮನುಷ್ಯನೇ. ಆದರೆ ಎಷ್ಟೋ ಬಾರಿ ಜೀವನ ಯಾವ ರೀತಿ ಇದೆ ಅಂದರೆ ಅವನು ಕೆತ್ತಿದ ಶಿಲೆಯ ಮುಂದೆ ಕೈಬಾಗಿ ಮುಗಿದು ನನ್ನನ್ನು ರಕ್ಷಿಸು ಅಂತಾನೆ. ಇದೇ ಬದುಕು, ಇದೇ ಜೀವನ ಅಂತ ನಾನು ಹೇಳಬೇಕಾಗತ್ತೆ. ನಾವು ಯಾವಾಗಲೂ ಅಷ್ಟೇ ಒಳ್ಳೆಯ ಕೆಲಸ ಮಾಡ್ತಾ ಹೋಗಬೇಕು. ನಾನು ಮಾಡಿದ ಒಳ್ಳೆ ಕೆಲಸ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. You should go on doing good work. ಅದು ಇಷ್ಟ ಇರಲಿ ಜನರಿಗೆ, ಇಷ್ಟ ಇಲ್ಲದೇ ಇರಲಿ, ನಾವು ಮಾಡುವ ಕೆಲಸ ಇಬ್ಬರಿಗಂತೂ ಗೊತ್ತೇ ಇರುತ್ತೆ. ಈಗಾಗಲೇ ಹೇಳಿದ್ದಾರೆ ಶ್ರೀ ಸಚ್ಚಿದಾನಂದ ಶ್ರೀಗಳು ಹೇಳಿದ್ದಾರೆ, ನಮಗೆ ಗೊತ್ತಿರುತ್ತೆ, ಇನ್ನೊಬ್ಬನಿಗಂದರೆ ಅಂತರಾತ್ಮಕ್ಕೆ ಗೊತ್ತಿರುತ್ತೆ, ಇನ್ನೊಂದು ಪರಮಾತ್ಮನಿಗಂತೂ ಗೊತ್ತೇ ಇರುತ್ತೆ. ಅದರಿಂದ ನಾವು ನಮ್ಮ ವ್ಯವಸ್ಥೆಯಲ್ಲಿ ನಾವು ನಂಬಿಕೆ ಇಡಬೇಕು. ಸೊ ನಾವು ಸಮಾಜದಲ್ಲಿ ಸೇತುವೆಯಾಗಿ ಕೆಲಸ ಮಾಡಬೇಕಾಗತ್ತೆ. ನಂತರ ಆರೋಗ್ಯದ ದೃಷ್ಟಿಯಿಂದ ಇವತ್ತು ಭಾರತ ದೇಶ ಹೃದಯಾಘಾತದ ರಾಜಧಾನಿಯಾಗಿದೆ, ಸಕ್ಕರೆ ಕಾಯಿಲೆಯ ರಾಜಧಾನಿಯಾಗಿದೆ, ಅಧಿಕ ರಕ್ತದ ಒತ್ತಡದ ರಾಜಧಾನಿ ಆಗಿದೆ. ಅದರಿಂದ ನಾವು ಕೆಲಸವನ್ನು ಮಾಡಬೇಕು. ಇವತ್ತು ವ್ಯಾಯಾಮ ಅನ್ನೋದು ಬಹಳ ಮುಖ್ಯವಾದದ್ದು. ಇವತ್ತು ನಾನೀಗಾಗಲೇ ಹೇಳಿದ್ದೇನೆ, ಅದೇ ಹೇಳುತ್ತೆ, ನೀನು ನನಗಾಗಿ ಒಂದು ತಾಸು ಚಲಿಸು, ನಾನು ನಿನಗಾಗಿ ನಿರಂತರವಾಗಿ ಮಿಡಿಯುತ್ತೇನೆ ಇಂತಿ ಹೃದಯ ಅಂತ. ಅದರಿಂದ ನಾವು ನೋಡಿ ಎಷ್ಟೋ ಸರಿ ನಾನು ರಾತ್ರಿ ಹತ್ತುವರೆಗೆ ವಾಕ್ ಮಾಡಿದ್ದೇನೆ. ಅಂದರೆ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಹತ್ತು ಸಾವಿರ ಸ್ಟೆಪ್ಸ್ ಅಂತ. ಒಂದೊಂದು ಸರಿ ಈಗ ಇದೇನಾಗುತ್ತೆ, ನಾವು ಪಾರ್ಕಲ್ಲೂ ವಾಕ್ ಮಾಡೋಕ್ಕಾಗಲ್ಲ, ಅಲ್ಲೇ ಬರ್ತಾರೆ ಜನ. ಈಗ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದರೆ, ನೀವು ಆ ಐದು ಗಂಟೆಗೆ ಬೆಳಗ್ಗೆ ಹೇಳ್ತೀರಿ ಅಂದರೆ ಐದು ಗಂಟೆಗೆ ನಿಮ್ಮ ಮನೇಲಿ ಬ ಇರ್ತಾರೆ, ಇಲ್ಲ ಪಾರ್ಕಲ್ಲಿ ಸಿಗ್ತಾರೆ ಅಂದರೆ ಅಲ್ಲಿಗೆ ಬರ್ತಾರೆ, ಪಾರ್ಕಲ್ಲಿ ಅಲ್ಲೂ ಮಾಡ. ಅದಕ್ಕೋಸ್ಕರ ನಮ್ಮದು ರೂಫ್ ಟಾಪ್ ಇದೆ ನಮ್ಮ ಮನೆ ಇದು. ಈ ಜನ ಹೇಗಿದ್ದಾರೆ ಅಂದರೆ, ನಮ್ಮದು ಮೊದಲಿಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಂದಲೂ ಸಣ್ಣ ನಮ್ಮದು ಮನೆ ಫಾರ್ಟಿ ಬೈ ಸಿಕ್ಸ್ಟಿ ಆ ಮನೆಯಲ್ಲೇ ಇದ್ದೀವಿ. ಸೊ ಸರ್ ಅಲ್ಲಿ ಹೋದ್ವಿ, ಅದು ತುಂಬ ಸಣ್ಣ ಮನೆ ಇತ್ತಲ್ಲ, ಅಲ್ಲಿ ನೀವು ಇಲ್ವೇನೋ ಅಂತ ಬರಲಿಲ್ಲ ಅಂತ ನೋಡಿ ಈ ರೀತಿ. ಆಮೇಲೆ ಇಲ್ಲ ಆವಾಗ ಸೆಕ್ಯೂರಿಟಿನೂ ಇರಲಿಲ್ಲ, ಅದಕ್ಕೆ ಬರಲಿಲ್ಲ ಅಂತ. ಈಗ ಒಬ್ಬರನ್ನ ಸೆಕ್ಯೂರಿಟಿ ಹಾಕ್ಕೊಂಡಿದ್ದೀವಿ, ಇವಾಗ ಒಂದು ಸೆಕ್ಯೂರಿಟಿ. ಅದರಿಂದ ಜನ ಇವತ್ತು ನೋಡಿ ಸರಳತೆ, ನಮ್ಮ ಪೂಜಾರವರು ಹೇ ಇದ್ದಾರೆ ಇಲ್ಲೇ ನಮ್ಮ ಲೋಕಸಭಾ ಸದಸ್ಯರವರು. ಸರಳತೆ ಮತ್ತು ಸಂಪತ್ತು ಯಾವ್ದು ದೊಡ್ಡದು? ಸರಳ ಸಂಪತ್ತಿಗೆ ಬೆಲೆ ಕಟ್ಬೋದು, ಸರಳತೆಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಸೊ ಅದರಿಂದ ನಾವು ಮನುಷ್ಯರಾಗಿ ಕೆಲಸ ಮಾಡಬೇಕಾಗತ್ತೆ. ಈ ದೇಹ ಒಂದು ಐಸ್ ಕ್ರೀಮ್ ಇದ್ದಂಗೆ ಅಂತ ಹೇಳಬೇಕಾಗತ್ತೆ ನಾನು. ನೋಡಿ, ಐಸ್ ಕ್ರೀಮು ತಿಂದರೂ ಕರಗತ್ತೆ, ತಿಂದೆ ಇದ್ದರೂ ಕರಗತ್ತೆ. ಆದರೆ ಈ ದೇಹನೂ ಅಷ್ಟೇ, ದೇಹನೂ ಐಸ್ ಕ್ರೀಮ್ ಇದ್ದಂಗೆ. ಈ ದೇಹ ಯಾವ ರೀತಿ ಕರಗಬೇಕು ಅಂದರೆ ಒಳ್ಳೆಯ ಕೆಲಸ ಮಾಡಿ ಕರಗಬೇಕು, ಒಳ್ಳೆಯ ಮ ಸಾಮರಸ್ಯದಿಂದ ಕರಗಬೇಕು, ಸಮಾಜಮುಖಿ ಕೆಲಸ ಮಾಡಿ ಕರಗಬೇಕು. ಆಗ ನಮ್ಮ ಅದಕ್ಕೆ ಒಂದು ನಾವು ಹೇಳ್ತೀರಿ, ಒಂದು ಗಾದೆ ಕೂಡ ಇದೆ ಇದು, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ. ಸೊ ಅದರಿಂದ ನಾವು ಒಳ್ಳೆ ಕೆಲಸ ಮಾಡಬೇಕು. ನಾವೇನು ಅಂದರೆ ಕೋಪ ಮಾಡ್ಕೋಬಾರ್ದು. ನೀವು ನಿಜವಾಗ್ಲೂ ನಮ್ಮ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೋಬೇಕು, ಸಮ್ ನಿಮ್ಮ ಸಂಬಂಧಗಳು ಚೆನ್ನಾಗಿರಬೇಕು ಅಂದರೆ ಕೋಪ ಮಾಡ್ಕೋಬಾರ್ದು. ಕೋಪ ಒಂದು ತಾಪ ಅಂತಲೇ ಹೇಳ್ತೀವಿ. ನೀವು ನೀವು ಬಿಸಿನೀರು ಮರಳ್ತಾ ಇರೋ ನೀರಲ್ಲಿ ನೀವು ಮುಖ ನೋಡಿದರೆ ಕಾಣಲ್ಲ, ನಿಮ್ಮ ಮುಖ ನೋಡಿದರೆ ನೀರಲ್ಲಿ ಕಾಣೋದಿಲ್ಲ, ಪ್ರತಿಬಿಂಬ ಕಾಣೋದಿಲ್ಲ. ಅದೇ ರೀತಿ ಕೋಪ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಕೆಟ್ಟ ಕೆಟ್ಟ ಕೆಲಸಗಳನ್ನು ನಾವು ಮನಸ್ಸಿಗೆ, ಬೇರೆಯವರ ಮನಸ್ಸಿಗೆ ನೋವಾಗುವಂಥ ಕೆಲಸ ಮಾಡುತ್ತೇವೆ. ಕೋಪ ಕೋಪದಿಂದ ಯಾರಿಗೆ ಫಸ್ಟು ಡ್ಯಾಮೇಜ್ ಆಗೋದಂತೂ ಕೋಪ ಮಾಡ್ಕೊಂಡವ್ರಿಗೆ. ನೀವೇನಿಲ್ಲ, ಯಾರ ಹತ್ರನಾರು ಒಂದು ನಾಲ್ಕು ನಿಮಿಷ ಮೂರು ನಿಮಿಷ ಜಗಳಾಡಿ, ಮೊದಲು ಬ್ಲಡ್ ಪ್ರೆಷರ್ ಚೆಕ್ ಮಾಡ್ಕೊಳ್ಳಿ, ನೂರಿಪ್ಪತ್ತು ಬೈ ಎಂಬತ್ತಿರುತ್ತೆ. ನೀವು ಜಗಳ ಶುರು ಮಾಡಿ, ನಿಮ್ಮ ಬ್ಲಡ್ ಪ್ರೆಷರ್ ಇನ್ನೂರು ಬೈ ನೂರಾಗುತ್ತೆ.
ನಿಮ್ಮ ಹೃದಯದ ಬಡಿತ ಎಪ್ಪತ್ತಿದ್ದದ್ದು ನೂರು ತೊಂಬತ್ತ ನಿಮಗೆ ಕೇಳುತ್ತೆ, ನಿಮ್ಮ ಕೈಯೆಲ್ಲ ಶೇಕ್ ಆಗುತ್ತೆ. ನೀವು ಅನ್ಕೋಬೋದು ಚೆನ್ನಾಗಿ ಬೈದೆ, ಚೆನ್ನಾಗಿ ದಬಾಯಿಸ್ಬಿಟ್ಟೆ ನಾನು, ಹಾಗೆ ಹೀಗೆ ಅಂತ ಹೇಳ್ಬೋದು. ಅದರದ ಮೊದಲ ಡ್ಯಾಮೇಜ್ ಆಗೋದು ನಿಮ್ಮ ಶರೀರಕ್ಕೆ. ನಾವು ಯಾವ ರೀತಿ <clears throat> ಕೆಲಸ ಮಾಡಿದ್ದೀವಿ ಅಂದರೆ, ಯಾಕೆಂದರೆ ಒತ್ತಡ, ಒಂದೇ ರೋಗಿ ಬಗ್ಗೆ ಇಪ್ಪತ್ತು ಜನ ಫೋನ್ ಮಾಡ್ತಾರೆ, ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ಅಥವಾ ಈಗಲೂ ಅಷ್ಟೇ ಹೇಳಿದ್ದೇ ಹೇಳ್ತಾ ಇರ್ತಾರೆ. ವೆಂಟಿಲೇಟ್ರ್ ಮೇಲೆ ಇರ್ತಾರೆ, ಚೆನ್ನಾಗಿದ್ದಾರಲ್ವ ಸರ್ ಅಂತಾರೆ. ಇಲ್ಲ ಇದು ಬಿ ಪಿ ಸಿಗ್ತಾ ಇಲ್ಲ, ಬ್ಲಡ್ ಪ್ರೆಷರು ರೆಕಾರ್ಡ್ ಮಾಡೋಕ್ಕಾಗ್ತಾ ಇಲ್ಲ, ಚೆನ್ನಾಗಿದ್ದಾರಲ್ವ ಸರ್, ಪರ ಪಾಪ ಅವರ ಆತಂಕ ಅದು, ಅವ್ರು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಿದ್ದೇವೆ, ಒಂದೇ ರೋಗಿಗೆ ಇಪ್ಪತ್ತು ಜನ ಹೇಳ್ತಾರೆ ಸರಿಯಾಗಿ ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನಾನೇನು ಮಾಡಿ ಅವ್ರಿಗೆ, ಇಲ್ಲ ನಾವೇನು ನೋಡ್ಕೊತಾ ಇಲ್ವಾ, ಏನು ಪದೇ ಪದೇ ಎಷ್ಟು ನೀವು ಫೋನ್ ಮಾಡಿಸೋದು, ಯಾಕೆ ಇಷ್ಟೊಂದು ಇಷ್ಟು ಜನದ ಹತ್ರ ನೀವು ಹೇಳಿಸ್ತೀರಾ, ಎಷ್ಟು ಅರ್ಧ ಅರ್ಧ ಗಂಟೆ ಅರ್ಧ ನಿಮಿಷ ಆಯಿತು, ಮೂವತ್ತು ಸೆಕೆಂಡ್ ಆಯಿತು ಇದನ್ನೆಲ್ಲ. ಅವ್ರಿಗೂ ಬೇಜಾರು, ಏನಪ್ಪ ಹಿಂಗೆ ಮಾತಾಡಿದರು ಅಂತ. ಅಂಥ ಸಂದರ್ಭದಲ್ಲಿ ಏನು ನಾನು ಯಾವ ರೀತಿ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ, ಆಯಿತು ನೋಡ್ಕೊಳ್ಳೋಣ, ಮುಗ್ದೋಯ್ತು, ಐದೇ ಸೆಕೆಂಡ್ ಆಯಿತು ನೋಡೋಣ, ನೋಡೋಣ ಮಾಡೋಣ ಅನ್ನೋದೇ ಒಂದು ಒಂದು ಬದುಕು ಅಂತಲೇ ಹೇಳಬೇಕಾಗುತ್ತೆ. ನೋಡೋಣ, ಮಾಡೋಣ, ಇದು ಮಾಡೋಣ ಅಂತಲೇ ಅದು ಆ ರೀತಿ ಸಮಾಧಾನ ಮಾಡಿ. ಅದರ್ವೈಸು ಆಮೇಲೆ ಒಬ್ಬ ಮನುಷ್ಯನ ಹತ್ರ ನಾವು ಮಾತಾಡಬೇಕಾ ಬಿಡಬೇಕಾ ಅಂತ ಮೂವತ್ತು ಸೆಕೆಂಡಲ್ಲಿ ತೀರ್ಮಾನ ಮಾಡಬೇಕು. ನೀವೇನೋ ಹೇಳ್ತಾ ಇರ್ತೀರ, ಅದನ್ನು ಅವ್ರು ಇಷ್ಟಪಡಲ್ಲ, ಆರ್ಗ್ಯುಮೆಂಟಿಗೆ ಬರ್ತಾರೆ, ಅಥವಾ ಇನ್ನೇನೋ ಒಂದು ಕಡೆ ನೋಡ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಡಿಸೈಡ್ ಮಾಡಬೇಕು, ಈ ಮನುಷ್ಯನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ಮೌನವಾಗಿರಬೇಕು.
Shri B G S Science and Commerce P U.